ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ, ಸಬ್ಸ್ಕ್ರೈಬರ್ ಆಗಿ. ಇಂದಿನ ಉಳ್ಳಾಗಡ್ಡಿಯ ರೇಟು ನೋಡೋದಾದರೆ ಮಾರುಕಟ್ಟೆಯಲ್ಲಿ ಹರಾಜಾಗಿದೆ, ಟೆಂಡರ್. ಬೆಂಗಳೂರು ರೇಟ್ ನೋಡೋದಾದರೆ ಫಸ್ಟಿಗೆ 880 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1650 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 900 ರೂಪಾಯಿ ಕ್ವಿಂಟಲು, 1320 ರೂಪಾಯಿಗೆ ಒಂದು ಕ್ವಿಂಟಲು. ಇದೇ ರೀತಿ ಇಂದಿನ ಮಾರುಕಟ್ಟೆ ಬೆಲೆ ಇದೆ ಬೆಂಗಳೂರು. ಬಿಜಾಪುರದಲ್ಲಿ ನೋಡೋದಾದರೆ 620 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1520 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಮಧ್ಯಮ ನೋಡೋದಾದರೆ 720 ರೂಪಾಯಿ, 980 ರೂಪಾಯಿ ಒಂದು ಕ್ವಿಂಟಲು, 1180 ರೂಪಾಯಿ ಒಂದು ಕ್ವಿಂಟಲು, 1320 ರೂಪಾಯಿ ಒಂದು ಕ್ವಿಂಟಲು, 1400 ರೂಪಾಯಿ ತನಕ ಇದೆ. ಒಳ್ಳೆ ಕ್ವಾಂಟಿಟಿ ಚೆನ್ನಾಗಿದ್ದಿದ್ದು. ಮತ್ತು ಇನ್ನೊಂದು ನೋಡೋದಾದರೆ ಬೆಳಗಾವಿಯಲ್ಲಿ ನೋಡೋದಾದರೆ 800 ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1480 ರೂಪಾಯಿ. ಮಧ್ಯಮ ನೋಡೋದಾದರೆ 700 ರೂಪಾಯಿ ಒಂದು ಕ್ವಿಂಟಲು, 1200 ರೂಪಾಯಿ ಒಂದು ಕ್ವಿಂಟಲು, 1360 ರೂಪಾಯಿ ಒಂದು ಕ್ವಿಂಟಲು. ಈ ರೀತಿ ಬೆಳಗಾವಿ ಮಾರ್ಕೆಟ್ ಇದೆ. ಮತ್ತು ಕಲಬುರಗಿಯಲ್ಲಿ ನೋಡೋದಾದರೆ 520 ರೂಪಾಯಿ ಒಂದು ಕ್ವಿಂಟಲು, ಸಣ್ಣದು ಮೀಡಿಯಮ್ ಇದ್ದಿದ್ದು. ಮತ್ತು ಗರಿಷ್ಠ ಕನಿಷ್ಠ ನೋಡೋದಾದರೆ 1575 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 780 ರೂಪಾಯಿ ಒಂದು ಕ್ವಿಂಟಲು, 1000 ರೂಪಾಯಿ ಒಂದು ಕ್ವಿಂಟಲು. ಅದರಲ್ಲಿ ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1220 ರೂಪಾಯಿ ಒಂದು ಕ್ವಿಂಟಲು, 1460 ರೂಪಾಯಿ ಒಂದು ಕ್ವಿಂಟಲು. ಈ ರೀತಿ ಇಂದಿನ ಮಾರುಕಟ್ಟೆ ಬೆಲೆ ಇದೆ. ಮೈಸೂರಲ್ಲಿ ನೋಡೋದಾದರೆ 720 ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1600 ರೂಪಾಯಿ ತನಕ ಇದೆ. ಮತ್ತು ಮಧ್ಯಮ ನೋಡೋದಾದರೆ 1000 ರೂಪಾಯಿ ಕ್ವಿಂಟಲು, ಮಧ್ಯಮ 1270 ರೂಪಾಯಿ ಒಂದು ಕ್ವಿಂಟಲು, ಮತ್ತು 800 ರೂಪಾಯಿ ಒಂದು ಕ್ವಿಂಟಲು, ಈ ರೀತಿ ಇದೆ. ಮತ್ತು ರಾಯಚೂರದಲ್ಲಿ ನೋಡೋಣ ಬನ್ನಿ. 680 ರೂಪಾಯಿಗೆ ಒಂದು ಕ್ವಿಂಟಲು ಮಧ್ಯಮು. ಮಧ್ಯಮ ನೋಡೋದಾದರೆ 700 ರೂಪಾಯಿ ಒಂದು ಕ್ವಿಂಟಲು, 1250 ರೂಪಾಯಿ ಒಂದು ಕ್ವಿಂಟಲು, 1300 ರೂಪಾಯಿ ತನಕ ಇದೆ. ಮತ್ತು ಗರಿಷ್ಠ ಕನಿಷ್ಠ ನೋಡೋದಾದರೆ 1620 ರೂಪಾಯಿ ತನಕ ಮಾರಿದೆ ಇಂದಿನ ರೇಟು ರಾಯಚೂರಲ್ಲಿ. ಮತ್ತು ಇನ್ನು thank you, bye, ನಾಳೆ ಸಿಗೋಣ.